ಮನೆಯಲ್ಲಿ ಕಸ ಗುಡಿಸುವಾಗ ಅಪ್ಪಿತಪ್ಪಿಯೂ ಇಂತಹ ತಪ್ಪುಗಳನ್ನು ನೀವು ಮಾಡಲೇಬಾರದು. ಹಾಗೊಂದು ವೇಳೆ ಮಾಡಿದರೆ ನೀವು ಕಸ ಗುಡಿಸ್ತೀರಾ, ಆದರೆ ಮನೆಯ ದೋಷಗಳು ಪರಿಹಾರ ಆಗುವುದಿಲ್ಲ, ದರಿದ್ರಗಳೇ ಹೆಚ್ಚಾಗುತ್ತೆ. ಕಸ ಗುಡಿಸುವಾಗ ಅಂತಹ ತಪ್ಪನ್ನು ಏನು ಮಾಡಲು ಸಾಧ್ಯ ಗುರುಗಳೇ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಅದರಲ್ಲೂ ಕೂಡ ನಿಯಮವನ್ನು ಅನುಸರಿಸಿ ಮಾಡಬೇಕಾಗತ್ತೆ. ಕಸ ಪೊರಕೆಯು ಮಹಾಲಕ್ಷ್ಮಿಯ ಸ್ವರೂಪ ಇದ್ದ ಹಾಗೆ ಆ ಒಂದು ತಪ್ಪುಗಳನ್ನು ಯಾವ ಯಾವ ರೀತಿಯಲ್ಲಿ ನೀವು ಮಾಡ್ತೀರಾ ಅಂತ ಇವತ್ತು ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ರಾಯರ ಪರಮ ಭಕ್ತರು ಪರಿಮಳ ಆಚಾರ್ಯರನ್ನು ಒಂದು ಕರೆ ಮಾಡಿ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಈಗಾಗಲೇ ನಾವು ತಿಳಿಸಿರುವ ಹಾಗೆ ಪೊರಕೆ ಅಂದರೆ ಮಹಾಲಕ್ಷ್ಮಿಯ ದೈವ ಕಳೆ ಇರುವಂತಹ ಒಂದು ಸಂಕೇತ. ಮನೆಯನ್ನು ಸ್ವಚ್ಛ ಮಾಡುವ ಸಲುವಾಗಿ ನೀವು ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ಮಾಡಬಾರದು. ಪೊರಕೆಯನ್ನು ಕೈಯಿಂದ ಇನ್ನೊಂದು ಕೈಗೆ ಕೊಡುವುದು ಇದು ಕೂಡ ತಪ್ಪು ಆಗುತ್ತದೆ. ಕೆಳಗಡೆ ಇಟ್ಟು ಅದನ್ನು ತೆಗೆದುಕೊಳ್ಳಲು ಹೇಳಬೇಕು. ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಕಸ ಗುಡಿಸಬಾರದು. ಬೆಳಗಿನ ಜಾವದಲ್ಲಿ ಕಸ ಗುಡಿಸಬಾರದು. ರಾತ್ರಿ ಮಲಗುವ ಸಮಯದಲ್ಲಿ ಕಸ ಗುಡಿಸಬಾರದು. ಮಧ್ಯಾಹ್ನದ ವೇಳೆಯಲ್ಲಿ ನೀವು ಕಸ ಗುಡಿಸಿಕೊಳ್ಳಬೇಕಾಗತ್ತೆ. ಬೆಳಿಗ್ಗೆ ಸೂರ್ಯ ಉದಯದ ನಂತರ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಾಗಿ ಕಸವನ್ನು ಗುಡಿಸಿಕೊಳ್ಳಬೇಕು. ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗಾಗಿ ಕಸವನ್ನು ಗುಡಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಎರಡು ಕಸಪೊರಕೆಯನ್ನು ಒಟ್ಟಿಗೆ ಇಡಬಾರದು. ಇದು ಮನೆಯಲ್ಲಿ ಜಗಳಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ. ಕಸಪೊರಕೆಯನ್ನು ಉಲ್ಟಾವಾಗಿ ನೇತು ಹಾಕಬಾರದು. ಬಾಗಿಲಿನ ಹಿಂದೆ ಕಸಪೊರಕೆಯನ್ನು ಇಡಬಾರದು. ಯಾವುದೇ ಕಾರಣಕ್ಕೂ ಬಾಗಿಲಿನಿಂದ ಕಸಪೊರಕೆಯನ್ನು ಇಟ್ಟರೂ ಕೂಡ ದೈವ ಕಳೆ ಇರುವಂತಹ ಲಕ್ಷ್ಮೀ ಸ್ವರೂಪ ಮೂಲೆಯಲ್ಲಿ ನಿಲ್ಲಿಸಿದ ಹಾಗೆ ಆಗುತ್ತೆ. ಆದ್ದರಿಂದ ಅದಕ್ಕೆ ಅಂತ ಒಂದು ಪ್ರತ್ಯೇಕವಾದ ಸ್ಥಳವನ್ನು ನಿಗದಿಪಡಿಸಿ ಅಲ್ಲಿ ಇಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಕಸಪೊರಕೆಯನ್ನು ಕಾಲಿನಿಂದ ತುಳಿಯುವುದು, ಮೆಟ್ಟುವುದು ಇದನ್ನು ಮಾಡಬಾರದು. ಮಂಚದ ಕೆಳಗೆ ಕಸಪೊರಕೆಯನ್ನು ಇಡುವುದು ಮಾಡಬಾರದು. ಕಸ ಗುಡಿಸಿದ ತಕ್ಷಣ ಮ ಅಡುಗೆ ಮನೆ ಕಸ ಅಡುಗೆ ಮನೆ ಮೂಲೆಯಲ್ಲಿ, ದೇವ್ರ ಮನೆ ಕಸ ದೇವ್ರ ಮನೆ ಮೂಲೆಯಲ್ಲಿ, ಬೆಡ್ರೂಮ್ನಲ್ಲಿ ಕಸ ಗುಡಿಸಿದರೆ ಬೆಡ್ರೂಮ್ ಕಸ ಬೆಡ್ರೂಮಿನ ಮೂಲೆಯಲ್ಲಿ ಅನ್ನುವ ಹಾಗೆ ಇರಬಾರ್ದು. ಕಸ ಗುಡಿಸಿದ ತಕ್ಷಣ ಅದನ್ನು ಎತ್ತಾಕಲೇಬೇಕಾಗುತ್ತದೆ. ತದನಂತರ ಮನೆಯನ್ನು ಒರೆಸಬೇಕು. ಈ ರೀತಿ ಮಾಡುವುದರಿಂದ ಮನೆಯು ಶುದ್ಧವಾಗುತ್ತೆ, ಮನಸ್ಸು ಶುದ್ಧವಾಗುತ್ತೆ. ಪ್ರತಿನಿತ್ಯ ಕಸ ಗುಡಿಸುವ ಕೆಲಸವನ್ನು ಮಾಡಲೇಬೇಕು. ವಾರಕ್ಕೆ ಒಂದು ದಿನ ಹಾಗೆ ಮಾಡಲೇಬಾರದು. ಪ್ರತಿನಿತ್ಯ ಕಸ ಗುಡಿಸಿದ್ರೆ ಮನೆ ತುಂಬಾ ಚೆನ್ನಾಗಿರುತ್ತೆ, ಹೊಳಪು ಅನ್ನೋದು ಇರುತ್ತೆ. ಯಾವ ಮನೆಯಲ್ಲಿ ಶುದ್ಧತೆ ಇರುತ್ತದೋ ಆ ಮನೆಯಲ್ಲಿ ದೈವತ್ವ ಕಳೆ ಇದ್ದೇ ಇರುತ್ತದೆ. ಕಷ್ಟಗಳು ಸಮಸ್ಯೆಗಳು ಇದ್ದಾಗ ಶಾಶ್ವತ ಪರಿಹಾರಕ್ಕಾಗಿ ರಾಯರ ಪರಮ ಭಕ್ತರು ಪರಿಮಳ ಆಚಾರ್ಯರಿಗೆ ಒಂದು ಕರೆ ಮಾಡಿ ಅವರಿಂದ ಪರಿಹಾರವನ್ನು ಕಂಡುಕೊಳ್ಳಿ.